ಪ್ರತಾಪ್ ಅವರ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನಲ್ಲಿ ಇನ್ಮುಂದೆ ಕಾಣಿಸ್ಕೋತಾರೆ. ನಾಳೆಯಿಂದ ಅಂದ್ರೆ ಫೆಬ್ರವರಿ ಮೂರನೇ ತಾರೀಕಿಂದ ಒಂದು ರಿಯಾಲಿಟಿ ಶೋ ಸ್ಟಾರ್ಟ್ ಆಗುತ್ತಿದ್ದು ಬಹಳಷ್ಟು ಸೆನ್ಸೇಷನ್ ಕೂಡ ಕ್ರಿಯೇಟ್ ಆಗಿದೆ. ಬಹಳಷ್ಟು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಇದು ಹೇಳ್ಬೋದು. ತುಂಬಾ ಜನ ಇಷ್ಟಪಡೋದು guarantee. Gicchi Giligili season three comedy reality show ಆಗಿರುತ್ತೆ. ಈ ಒಂದು ಶೋ ಕಾಮಿಡಿ ಶೋಗೆ ಡ್ರೋನ್ ಪ್ರತಾಪ್ ಅವರು ಕೂಡ ಆಯ್ಕೆಯಾಗಿದ್ದು ಇನ್ನು ಮುಂದೆ ಅವರು ಕೂಡ ಕಾಣಿಸ್ಕೋತಾರೆ. ಜೊತೆಗೆ ಬೇರೆ ಬೇರೆ ಬಿಗ್ ಬಾಸ್ ಸ್ಪರ್ಧಿಗಳು ಕೂಡ ಇರ್ತಾರಂತೆ ಒಂದು ಶೋನಲ್ಲಿ. ತನೀಶಾ ಅವರು ಕೂಡ ಸಾರಿ ಇಶಾನಿ ಅವರು ಕೂಡ ಇರ್ತಾರೆ, ಮೈಕಲ್ ಅವರು ಇರ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಒಟ್ಟಿನಲ್ಲಿ ಕನ್ಫರ್ಮ್ ಆಗಿರುವುದು ಡ್ರೋನ್ ಪ್ರತಾಪ್ ಮತ್ತೆ ತುಕಾಲಿ ಸಂತೋಷ್ ಅವರು. ಜೊತೆಗೆ ವರ್ತೂರ್ ಅವರು ಕೂಡ ಬರುವಂತಹ ಸಾಧ್ಯತೆ ಇದೆ, ನೋಡಬೇಕಿದೆ. ಒಟ್ಟಿನಲ್ಲಿ ಪ್ರತಾಪ್ ಅವರು ಕನ್ಫರ್ಮ್ ಆಗಿದ್ದು ತಂಡದವರು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಕಾಮಿಡಿಯನ್ ವರ್ಸಸ್ ನಾನ್ ಕಾಮಿಡಿಯನ್, ಅಂದ್ರೆ ಕಾಮಿಡಿಗೆ ಅಂದ್ರೆ ಯಾರಿಗೆ ಕಾಮಿಡಿ ಬರೋದಿಲ್ಲ ಅವರು ಕೂಡ ಬಂದು ಇಲ್ಲಿ ಕಾಮಿಡಿಯನ್ನ ಮಾಡ್ತಾರೆ, ಅದನ್ನ ಕಲ್ತ್ಕೋತಾರೆ, ತಯಾರಾಗ್ತಾರೆ. ಕಂಪ್ಲೀಟ್ ಆಗಿ ಒಂದು ಆ ರೀತಿಯ ಒಂದು ಟ್ರೀಟ್ಮೆಂಟ್ ರೀತಿಯ ಒಂದು ಕೊಡ್ತಾ ಇದ್ದೀವಿ ನಾವು ರೀತಿ ಆ ರೀತಿಯ ಒಂದು ಬದಲಾವಣೆ ಇದರಲ್ಲಿ ಇರುತ್ತೆ. ಕಾಮಿಡಿ ಮಾಡಕ್ ಬರದೇ ಇದ್ರು ಕೂಡ ಇಲ್ಲಿ ಬಂದು ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ಸೊ ಒಳ್ಳೆ ಆಕ್ಟರ್ ಡ್ರೋನ್ ಪ್ರತಾಪ್ ಅವ್ರನ್ನ ನಾವು ತಯಾರು ಮಾಡ್ತೀವಿ. ನಿಮಗೆ ಮೆಚ್ಚುಗೆ ಒಂದು ಸಿಕ್ಕೇ ಸಿಗುತ್ತೆ, ನಿಮಗೆ ನಿಮಗೆ ಮನೋರಂಜನೆ ಸಿಕ್ಕೇ ಸಿಗುತ್ತೆ. ಆ ರೀತಿಯ ಒಂದು ಮನೋರಂಜನೆ ಕೊಡುವ ಜವಾಬ್ದಾರಿ ನಮ್ಮದು, ನಮ್ಮ ಒಂದು ಟೀಮ್ದು ಎನ್ನುವಂಥ ಮಾತನ್ನ ಟೀಮ್ ಮೆಂಬರ್ಸ್ ನಿರಂಜನ್ ದೇಶಪಾಂಡೆ ಅವರು ಕೂಡ ತಿಳಿಸ್ತಾರೆ. ಪ್ರತಾಪ್ ಅವರು ಇನ್ನು ಮುಂದೆ ಕಾಮಿಡಿ ಮಾಡೋಕ್ಕೆ ರೆಡಿ ಆಗಿದ್ದಾರೆ, ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಯಾವ ರೀತಿ ನಟನೆ ಮಾಡಿದ್ರೆ, ಯಾವ ರೀತಿಯ ಒಂದು ಸ್ಕಿಟ್ಗಳಲ್ಲಿ ಭಾಗಿಯಾಗ್ತಾರೆ ಅಂತ ಕಾದು ನೋಡಬೇಕು. ನೀವು ಕೂಡ ಎಂಜಾಯ್ ಮಾಡ್ತೀರಿ. ನಿಮಗೂ ಕೂಡ ಇಷ್ಟವಾಗಿದೆಯಾ ಕಮೆಂಟ್ ಮಾಡಿ, ತಪ್ಪದೇ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.